Mysuru sir.
ಮೈಸೂರಿಂದ. ಓಕೆ, ಪ್ರತಿ ವರ್ಷ ಇಲ್ಲಿಂದ ಶುರು ಮಾಡ್ತೀರಾ ದಿನನ ಹೇಗೆ?
ಸರ್, ನಾವು 2004ರಿಂದ ಬರ್ತಾಯಿದ್ದೀನಿ. 1914ರಿಂದ ಬರ್ತಾಯಿದ್ದೀನಿ. 30 ವರ್ಷ ಆಯಿತು ಬರ್ತಾಯಿದ್ದೀನಿ.
30 ವರ್ಷಗಳಿಂದಲೂ ಕೂಡ ವರ್ಷದ ಮೊದಲ ದಿನವನ್ನ ತಾಯಿ ಸನ್ನಿಧಾನದಲ್ಲೇ ಆಚರಣೆ ಮಾಡ್ತೀರಾ?
ಬರ್ತಾಯಿದ್ದೀನಿ, ಬೆಟ್ಟ ಹತ್ತೇ ಬರ್ತಿದ್ದೀನಿ. ಒಳ್ಳೆಯ ದರ್ಶನ ಆಗ್ತಾಯಿದೆ, ಒಳ್ಳೇದಾಗ್ತಾಯಿದೆ. 30 ವರ್ಷ.
30 ವರ್ಷದಿಂದನೂ ಕೂಡ ಬೆಟ್ಟ ಹತ್ಕೊಂಡೇ ಬರ್ತಾ ಇದ್ದೀರಾ ಸರ್?
ಹತ್ಕೊಂಡೇ ಬರ್ತೀನಿ, ಪೂಜೆ ಮಾಡಿಕೊಂಡೇ ಹೋಗ್ತೀವಿ. ಒಳ್ಳೇದಾಗ್ತಾಯಿದೆ ನನಗೆ.
ವರ್ಷ ಪೂರ್ತಿ ಪಾಸಿಟಿವ್ ವೈಬ್ಸ್.
ಹೌದು ಸರ್, ಸರ್ವ ರೀತಿಯಲ್ಲೂ.
ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಜನಕ್ಕೆ? ಸೊ ವರ್ಷಾಚರಣೆನ ಬೇರೆ ಕಡೆ ಎಲ್ಲ ಬಾರು ಪಬ್ಬಲ್ ಆಚರಣೆ ಮಾಡ್ತಾರೆ.
ಇಲ್ಲ, ಭಕ್ತಿ ಭಾವದಿಂದ ದೇವ್ರಿಗೆ ದರ್ಶನ ಮಾಡಿ ಮಾಡೋದು ಒಳ್ಳೆಯದು. ಹೊಸ ರೀತಿ ಇದೆಯಲ್ಲ, ಅದು ತಪ್ಪು.
ಓಕೆ
ಆಚರಣೆಗೆ ಇಷ್ಟಪಡೋದಿಲ್ಲ. ಪೂಜೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದು.
ಸರ್ ನಮಸ್ಕಾರ, ಅಲ್ಲಿಂದ ಬಂದಿದ್ದೀರಾ ಸರ್?
ನಮಸ್ಕಾರ, ಚಾಮರಾಜನಗರ ಹನೂರು.
ಚಾಮರಾಜನಗರ. ಓಕೆ, ವರ್ಷದ ಮೊದಲ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಾ Chamundi ಬೆಟ್ಟದಲ್ಲಿ, ಏನ್ ಅನಿಸುತ್ತೆ Sir?
Yes sir, yes. ಶಕ್ತಿ ಮಾತೆ, ನಮ್ಮ ಕರ್ನಾಟಕವನ್ನು ಕಾಯುವಂಥ ಮಾತೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ, ಶುಭವಾಗಲಿ, ಕರ್ನಾಟಕ ಅಭಿವೃದ್ಧಿ ಆಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಪ್ರಾರ್ಥಿಸೋಣ ಅಂತ.